அம்மா அம்மா நீ எங்க அம்மா, உன்னை விட்டா எனக்காரு.
Hi, hello, good afternoon, welcome back to my YouTube channel. ನಾನು ನಿಮ್ಮ ಶೇಖರ್ ಆ್ಯಂಡ್ ಎಲ್ಲರಿಗೂ ನಮಸ್ಕಾರ. So guys, exact twelve o'clock ಆಗಿದೆ. ನಾನು ಇವತ್ತು ಬಂದಿದ್ದೀನಿ ನಮ್ಮ ಚಿಕ್ಕಪ್ಪ ಅವ್ರ ಹತ್ರ. ಯಾಕಂದ್ರೆ ನಾನು ಲಾಸ್ಟ್ ಸಂಡೇನೂ ಬಂದಿದ್ದೆ, ಯಾಕಂದ್ರೆ ಹಾಲಿಡೇ ಇತ್ತಂತ. ಮತ್ತು ಇವತ್ತು ಬಂದಿದ್ದೀನಿ, ಇವತ್ತು ನಮ್ಮ ಅಜ್ಜಿದು ಪುಣ್ಯತಿಥಿ ಇದೆ ಅಂತ. ಸೊ ಇವಾಗ ಇಲ್ಲಿ ಎಲ್ಲ ನಮ್ಮ ಚಿಕ್ಕಮ್ಮ ಆ, ದೀಪದು ಎಲ್ಲ ಸಾಮಾನು ತೊಳೆದಿಟ್ಟವ್ರೆ. ನಮ್ಮ ಚಿಕ್ಕಪ್ಪ ಅಂಗಡಿಗೆ ಹೋಗವ್ರೆ. ಮತ್ತೆ ನೋಡಿ ಮನೆ ಕ್ಲೀನ್ ಮಾಡ್ತಿದ್ದಾರೆ. ಇವಾಗ ಪೂಜಾ ಆಗುತ್ತೆ. ನಾನಿದು ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಅವ್ರ ಜೊತೆ ಮೆಮೊರಿಗೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಇವಾಗ ಪೂಜಾ ಮಾಡ್ತೀವಿ. ಸೊ ಟು ಬಿ ಕಂಟಿನ್ಯೂ, ಪೂಜಾ ಹೆಂಗಾಗುತ್ತೆ ಅಂತ ತೋರಿಸ್ತೀನಿ ನೋಡಿ ಇವಾಗ. ಸೊ ಗೈಸ್, ಇದು ಬಂದು ನಮ್ಮ ಅಜ್ಜಿದು ನಾಲ್ಕನೇ ಪುಣ್ಯತಿಥಿ. ನಾನು ಯಾವ ಪುಣ್ಯತಿಥಿಗೂ ಅಟೆಂಡ್ ಆಗಿಲ್ಲ, ಯಾಕಂದ್ರೆ ನಿಮ್ಗೆ ಗೊತ್ತು ನಾನು ತ್ರೀ ಇಯರ್ಸು ಮನೆಗೆ ಹೋಗಿಲ್ಲ ಅಂತ. ಸೊ ನಾನು two thousand twenty five January ಎಂಡಿಂಗಲ್ಲಿ ಮನೆಗೆ ಹೋಗಿದ್ದೆ. ನಮ್ಮ ಅಜ್ಜಿದು ಪುಣ್ಯತಿಥಿ ಬಂದು ಜೂನಲ್ಲಿರೋದು. ಸೊ ಇವಾಗ ಇವತ್ತು ಜೂನ್ ಸಿಕ್ಸ್ಟೀನು, ಇದು ನಾಲ್ಕನೇ ಪುಣ್ಯತಿಥಿ. ಊರಿಗೆ ಏನಕ್ಕೆ ಹೋಗೋದು, ನಮ್ಮ ಚಿಕ್ಕಪ್ಪ ಅವ್ರು ಇಲ್ಲೇ ಪೂಜಾ ಮಾಡ್ತಿದಾರಲ್ಲ, ನಾನು ಯಾವತ್ತೂ ಹೋಗಿಲ್ಲ ಅಂತ ಚಿಕ್ಕಪ್ಪ ಅವ್ರ ಹತ್ರನೇ ಬಂದ್ಬಿಟ್ಟೆ. ಆ, ಎಲ್ಲ ಪೂಜಾ ಸಾಮಾನು ಮತ್ತೆ ಎಲ್ಲ ಅಲ್ಲಿ ಮನೇಲಿ ಕ್ಲೀನ್ ಮಾಡಿ ರೆಡಿ ಮಾಡ್ತಿದ್ದಾರೆ. ಚಿಕ್ಕಮ್ಮ ಎಲ್ಲ ಪೂಜಾ ಸಾಮಾನು ತೊಳೆದು ಇಟ್ಟಿದ್ದಾರೆ. ಸೊ ಇವಾಗ ಕ್ಲೀನ್ ಮಾಡಿ ಪೂಜಾ ಮಾಡ್ತಾರೆ. ಪೂಜಾ ಹೆಂಗ್ ಮಾಡ್ತಾರೆ ಮತ್ತೆ ಸ್ವೀಟ್ಸ್ ಏನ್ ಮಾಡಿದ್ದಾರೆ ಅಡುಗೆ ತೋರಿಸ್ತೀನಿ. ಟು ಬಿ ಕಂಟಿನ್ಯೂ, ಈ ಚಿಕ್ಕ ವ್ಲಾಗ್ನ ಕಂಟಿನ್ಯೂ ಆಗಿ ನೋಡಿ. ನಾನು ಯಾವತ್ತೂ ಈ ಪೂಜಾಗೆ ಅಟೆಂಡ್ ಆಗಿಲ್ಲ. ಸೊ ಈ ವಿಡಿಯೋ ನಂಗೆ ಮೆಮೊರಿಗೋಸ್ಕರ ಇರುತ್ತೆ. ನಾನು ಯಾವತ್ತೂ ಅಟೆಂಡ್ ಆಗಲಿಲ್ಲ ಅಂದ್ರೂ ಒಂದ್ಸಲ ಆಗಿದೆ ಅಂತ ಮೆಮೊರಿಗೆ ಚಿಕ್ಕಮ್ಮ ಚಿಕ್ಕಪ್ಪ ಅವ್ರ ಜೊತೆ. So to B continue. So ಬನ್ನಿ ನೋಡೋಣ.
ஏன் இந்த சாபம் எல்லாம் என்றோ நான் செய்த பாவம். பகலும் இரவாகி பயமானதே அம்மா, விளக்கும் துணையின்றி இருளானதே, உயிரின் ஒரு பாதி பறி போனதே அம்மா, தனிமை நிலையானதே. அம்மா அம்மா நீ எங்க அம்மா, உன்னை விட்டா எனக்கு ஆறு அம்மா.
போன பின்னும் வாழ வேண்டும்.
பூவெல்லாம் வாசம். நான் வாழும் உலகில் தெய்வங்கள் உண்டு. பெருமையின் எல்லை தந்தை பேர் சொல்லும் பிள்ளை. ஒரு பிரிவில்லை கலங்காதே என் கண்ணே, உலகம் விளையாட உன் கண்ணே. காலம் கரைந்தோடும் வாழ்வில் துணை சேரும் மீண்டும் நான் உன் பிள்ளை.
நீ உன்னை விட்டா எனக்காரு அம்மா.
எங்கே போனாலும் நானும் வருவேன். கண்ணாடி பாரு நானும் தெரிவேன்.
ಮಿಲ್ಕು ಒಬ್ಬಟ್ಟು ಜೊತೆ ಹೇಗೋದೀಗ. ಹ್ಞೂ ಸೊ ಫ್ರೆಂಡ್ಸ್, ನಮ್ಮ ಅಜ್ಜಿಗೆ ಬಜಾ ತುಂಬ ಇಷ್ಟ ಇತ್ತಂತ ನಮ್ಮ ಚಿಕ್ಕಮ್ಮ ಬಜಾ ಮಾಡ್ತಾರೆ. ಬಜ್ಜಿ, ಮಿರ್ಚಿ ಬಜ್ಜಿ. ನಮ್ಮ ಚಿಕ್ಕಪ್ಪಗೆಲ್ಲ ಗೊತ್ತು ಹೋಳಿಗೆ ಬಜಾ ನಮ್ಮ ಅಜ್ಜಿಗೆ ಏನೇನು ಇಷ್ಟ ಇದ್ದಿದ್ದು ಸ್ವಲ್ಪ ಮಾಡಿದ್ದಾರೆ. ಊರಲ್ಲಿದ್ದರೆ ಗ್ರ್ಯಾಂಡಾಗಿ ಮಾಡ್ತಾರೆ, ಇವಾಗ ಇಲ್ಲಿ ನಾರ್ಮಲ್ ಆಗಿ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ನಮ್ಮ ಅಜ್ಜಿ ಇವಾಗ ಆಲ್ಮೋಸ್ಟ್ ಎಲ್ಲ ಮುಗೀತು ಗೈಸ್. ಮನೆ ಕ್ಲೀನ್ ಮಾಡಿದ್ರು, ಪೂಜಾ ಸಾಮಾನು ತಂದರು, ಹೋಳಿಗೆ ಮಾಡಿದ್ರು, ಭಜಾ ಮಾಡಿದ್ರು, ಪಲಾವ್ ಮಾಡಿದ್ರು, ಮತ್ತೆ ಚಿಕ್ಕಪ್ಪನೂ ಬಂದರು. ಎಲ್ಲ ಬತ್ತಿ ದೀ ದೀಪ ಒಳಗಡೆ ಎಲ್ಲ ಎಣ್ಣೆ ಗಿಣ್ಣೆ ಹಾಕೊಂಡೆಲ್ಲ ರೆಡಿ ಮಾಡವ್ರೆ. ಇವಾಗ ಪೂಜಾ ಮಾಡ್ಬೇಕಷ್ಟೆ. ಸೊ ಟು ಬಿ ಕಂಟಿನ್ಯೂ. ಈ ಚಿಕ್ಕ ಪೂಜಾನ ನೀವು ಜೊತೆಗೆ ನೋಡಿ.
நான் தூங்கும் முன்னே நீ தூங்கி போனாய் தாயே, என் மேல் உனக்கென்ன கோபம்? கண்ணான கண்ணே, என் தெய்வ பெண்ணே, கண்ணில் தூசி நீ ஊத வேண்டும். ஐயோ ஏன் இந்த சாபம்? எல்லாம் என்றோ நான் செய்த பாவம்.
பகலும் இரவாகி பயமானதே அம்மா, விளக்கும் துணையின்றி இருளானதே. உயிரின் ஒரு பாதி பறி போனதே அம்மா, தனிமை நிலையானதே. ஓ அம்மா அம்மா நீ எங்க அம்மா, உன்னை விட்டா எனக்கு ஆறு அம்மா.
நான் போன பின்னும் நீ வாழ வேண்டும். எந்த மூச்சு உனக்குள்ளும் உண்டு. வானெங்கும் வண்ணம் பூவெல்லாம் வாசம். நான் வாழும் உலகில் தெய்வங்கள் உண்டு. நீ என் பெருமையின் எல்லை, உந்தன் தந்தை பேர் சொல்லும் பிள்ளை. தூரம் பிரிவில்லை கலங்காதே என் கண்ணே, உலகம் விளையாட உன் கண்ணே. காலம் கரைந்தோடும் வாழ்வில் துணை சேரும், மீண்டும் நான் உன் பிள்ளை.
அம்மா நீ எங்க அம்மா, உன்னை விட்டா எனக்கு ஆறு அம்மா.
எங்க போனாலும் நானும் வருவேன், கண்ணாடி பாரு நானும் தெரிவேன்.
தாயே உயிர் பிரிந்தாயே.
கண்ணே நீயும் என் உயிர்தானே.
ಸೊ ಫ್ರೆಂಡ್ಸ್, ಪೂಜಾ ಮುಗೀತು. ನಾನು, ನಮ್ಮ ಚಿಕ್ಕಪ್ಪ, ಚಿಕ್ಕಮ್ಮ ಎಲ್ಲ ನಮ್ಮ ಅಜ್ಜಿ ಪೂಜಾ ಮುಗಿಸ್ದ್ವಿ, ದರ್ಶನ ಮಾಡಿದ್ವಿ. ಇವಾಗ ನಮ್ಮ ಚಿಕ್ಕ ನಮ್ಮ ಅಮ್ಮ ಫೋನ್ ಮಾಡವ್ರೆ, ಬನ್ನಿ ತೋರಿಸ್ತೀನಿ. ಹಂಗೆ ಊಟ ಮಾಡಿದ್ದು.
ಹೌದು.
फास्ट
ಹಾ.
माते दस्ती भाव काढू से कर।
ಬಂದಾಯचा ದಸ್ತಿ.
गाडी गाडी दस पाच वर फेड वर काय ते काम करत.
ಕಾಯ್.
धोक केरी असली.
फोटो मोटो काढ.
आशीर्वाद दे म्हणे याडी के।
ಹಾ ಹಾ ಹ್ಞೂ.
वीडियो कर रोज तू बातें कर रही है।
हम्म।
तम कनासी सांझ करो छो ठीक दो मेलो छु फोटो लाटी छोड़े जो कोणी। हम्म।
ಸೊ ಗೈಸ್ ನೋಡಿ, ಭಜ ಪೂರಿ, ಇದ್ರ ಜೊತೆ ನಮ್ಮ ಚಿಕ್ಕಮ್ಮ ಹೋಳಿಗೆನೂ ಮಾಡಿದ್ರು. ಫ್ರೆಂಡ್ಸ್, ನೋಡಿದ್ರಲ್ಲ, ಪೂಜೆ ಆಯಿತು, ಊಟ ಆಯಿತು, ಹೋಳಿಗೆ ಮಾಡಿದರು, ಪೂರಿ ಮಾಡಿದರು, ಭಜ ಮಾಡಿದರು, ಹಾಲಿತ್ತು ಹೋಳಿಗೆ ಜೊತೆ. ಸೊ ಎಲ್ಲ ತಿಂದು ಮುಗೀತು ಇವಾಗ. ಸೊ ಗೈಸ್, ನಿಮ್ಗೆ ವಿಡಿಯೋ ಇಷ್ಟ ಆದರೆ like, share, comment and subscribe ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Tata, bye, see you.